ನಿನ್ನೆ ರಾತ್ರಿ ಮಳೆ ಜೋರಾಗಿ ಹೊಡೆದಿತ್ತು. ಸೊ ಹಾಗಾಗಿ ನನ್ನ ತೋಟದ ಪರಿಸ್ಥಿತಿ ಏನಾಗಿದೆ ಅಂತ ನೋಡೋಣ ಅಂತ ಹೇಳಿ ನಾನು ತೋಟಕ್ಕೆ ಬಂದವಾಗ ನನಗೆ ಒಂದು ಶಾಕ್ ಆದಿತ್ತು. ಅದೇನಪ್ಪ ಅಂತ ಹೇಳಿದರೆ, ನಾನು ನನ್ನ ತೋಟದಲ್ಲಿ ಮೂರು ಕಡೆ ಟ್ರೆಂಚನ್ನು ಹೊಡೆದು ಕೊಟ್ಟಿದ್ದೆ ನೀರು ಸರಾಗವಾಗಿ ಇಳಿದು ಹೋಗಲಿಕ್ಕೆ. ಆದರೆ ಆ ಒಂದು ಟ್ರೆಂಚಲ್ಲಿ ಮಣ್ಣು ತುಂಬಿಕೊಂಡು ನೀರು ತೋಟದ ಒಳಗೆ ನುಗ್ಗಿಕೊಂಡು ನನ್ನ ಕೆಲವು ಗಿಡಗಳು ಕಿತ್ಕೊಂಡು ಹೋಗ್ಬಿಟ್ಟಿತ್ತು. ಸೊ ಹಾಗಾಗಿ ನಾನು ಫಸ್ಟ್ ತೋಟಕ್ಕೆ ಬಂದು ಟ್ರೆಂಚನ್ನು ಸರಿ ಮಾಡಿ ಕೊಟ್ಟೆ. ಹಾಗೆ ನಮ್ಮ ತೋಟದ ಪಕ್ಕದಲ್ಲಿ ಒಂದು ನೀಲಗಿರಿ ಪ್ಲಾಂಟೇಶನ್ ಇದೆ. ಅಲ್ಲಿ ಕೆಲವು ಗಿಡಗಳು ನಮ್ಮ ತೋಟದೊಳಗೆ ಬಾಕ್ಕೊಂಡು ನಮ್ಮ ಏನು ಅನಾನಸ್ ಗಿಡಗಳಿಗೆ ಹಂಡ್ಲು ಮಾಡ್ತಾ ಇತ್ತು. ಸೊ ಹಾಗಾಗಿ ಅಲ್ಲಿ ಕೆಲವು ಗಿಡಗಳು ನಾನು ಸವರ್ಕೊಂಡೆ. ಹಾಗೆಯೇ ಅನಾನಸ್ ತೋಟದಲ್ಲಿ ಮೇನಾಗಿ ಮಾಡಬೇಕಾಗಿರುವಂಥ ಒಂದು ಕೆಲಸವನ್ನು ನಾನು ಮರೆತು ಬಿಟ್ಟಿದ್ದೆ. ಅದೇನಪ್ಪ ಅಂತ ಹೇಳಿದರೆ, ಒಂದು ಗಿಡಕ್ಕೆ ಈ ರೀತಿಯಾಗಿ ಎರಡು ಸಸಿಗಳು ಬಂದರೆ ಒಂದು ಸಸಿಯನ್ನು ನಾವು ಕಿತ್ತೆಗಿಬೇಕಾಗುತ್ತೆ. ಯಾಕಪ್ಪ ಅಂತ ಹೇಳಿದರೆ, ಮಣ್ಣಿನಲ್ಲಿ ಇರುವ ಫಲವತ್ತತೆ ಎಲ್ಲವನ್ನು ಈ ಎರಡೂ ಗಿಡಗಳು ಹೀರಿಕೊಂಡು ಮುಂದೆ ನಮಗೆ ಕಾಯಿಗಳ ಸೈಜ್ ಕೂಡ ತುಂಬ ಚಿಕ್ಕದಾಗಿ ಬರುತ್ತೆ, ಬೆಲೆ ಕೂಡ ನಮಗೆ ಸಿಗೋದಿಲ್ಲ. ಇಲ್ಲಿ ಕೆಲವು ಹೆಣ್ಣಾಳುಗಳು ಕೈಯಿಂದ ಕಳೆಯನ್ನು ತೆಗೆದಿದ್ದರು. ಸೊ ಹಾಗಾಗಿ ನಾನು ಎಲ್ಲ ಕೆಲಸ ಮುಗಿಸ್ಕೊಂಡು ಅವ್ರ ಜೊತೆಗೆ ಹೋಗಿ ಸ್ವಲ್ಪ ಕಳೆಯನ್ನು ತೆಗೆದು ಮನೆಗೆ ಹೋದೆ.